ಶರಣರು, ಜ್ಞಾನಿಗಳು, ಅನುಭಾವಿಗಳು, ಮಹಾತ್ಮರು ಎಲ್ಲರೂ ಜೀವನದುದ್ದಕ್ಕೂ ಸರಳ ಸುಂದರ ಮಾತುಗಳನ್ನು ಆಡ್ಕೋತ ಆಡ್ಕೋತ ಬಾಳಿ ಬದುಕಿ ಹೋಗಿದ್ದಾರೆ. ಅವರಾಡಿದ ಪ್ರತಿಯೊಂದು ಮಾತು ಸತ್ಯದಿಂದ ಕೂಡಿರ್ತಿತ್ತು. ಅವರ ಮಾತಿನೊಳಗ ಶಾಂತಿ ತುಂಬಿರುತ್ತಿತ್ತು. ಅಷ್ಟೇ ಅಲ್ಲ, ಅನುಭವದ ಮಕರಂದವೇ ಅವರ ಪ್ರತಿಯೊಂದು ಮಾತಿನೊಳಗ ಹರಿವಿರುತ್ತಿತ್ತು. ಅಂತಹ ಸುಂದರವಾದ ನುಡಿಗಳನ್ನು ಈ ಜಗತ್ತಿನೊಳಗೆ ಆಡ್ಕೋತ ಕಾಲವನ್ನು ಕಳೆದ್ರವರು ಮಹಾತ್ಮರು. ಈಗ ಬುದ್ಧ ಅಂತ ಆಗಿ ಹೋದ ಸಾವಿರಾರು ವರ್ಷಗಳ ಹಿಂದೆ ಬುದ್ಧ ಒಂದು ಅದ್ಭುತವಾದ ಮಾತನ್ನು ಆಡಿದ. ಏನು ಹೇಳಿದ ಬುದ್ಧ ಅಂತ ಕೇಳಿದರೆ, ಸರ್ವಂ ಕ್ಷಣಿಕಂ. ಒಂದೇ ಮಾತು. ಸಾವಿರ ವರ್ಷ ಆದ್ರೂ ಸಹಿತ ಬುದ್ಧನ ಮಾತು ಮಾಸಿಲ್ಲ, ಹಾಗೇ ಉಳಿದದ. ಸೂರ್ಯನ ಬೆಳಕು ಎಷ್ಟು ಸತ್ಯವೋ, ಚಂದಿರನ ಬೆಳದಿಂಗಳು ಎಷ್ಟು ಮುಖ್ಯವೋ ಅಷ್ಟೇ ಸತ್ಯ, ಅಷ್ಟೇ ಮುಖ್ಯ ಬುದ್ಧನ ಮಾತು. ಸರ್ವಂ ಕ್ಷಣಿಕಂ. ನಮ್ಮ ಕಣ್ಣಿಗೆ ಕಾಣುವಂತಹ ಏನು ಒಂದಿಷ್ಟು ಸಂಪತ್ತದ ಅಲ್ಲ, ವಸ್ತುಗಳದಾವಲ್ಲ, ಈ ಜಗತ್ತಂತೇನದ ಅಲ್ಲ, ಇದೆಲ್ಲವೂ ಒಂದು ದಿವಸ ನಾಶ ಆಗ್ತದೆ. ಇದು ಖಾಯಂ ಇರುವುದಲ್ಲ, ಒಂದು ದಿವಸ ಹೋಗೋದದ. ನಿಜಗುಣರು ಹೇಳೋದಿಲ್ಲ, ಜನಿಸಿ ತೋರ್ಪ ಜಗವಿದೆಲ್ಲ ಕನಸಿನಂತೆ ಕೆಡುವುದೆಂದು. ಎಷ್ಟು ಚಲೋ ಹೇಳ್ಯಾರ ಅವರು. ನಾವೇನು ತಿಳ್ಕೊಂಡಿವಿ, ಜಗತ್ತು ಹೀಗ ಇರುತ್ತದ, ಖಾಯಮಾಗಿ ಹೀಗೇ ಉಳಿದಿರ್ತದಂತ ನಾವು ತಿಳ್ಕೊಂಡಿವಿ. ಅಷ್ಟೇ ಅಲ್ಲ, ಜಗತ್ತಿನೊಳಗೆ ಬದುಕುವಂತಹ ನಾವುಗಳೂ ಕೂಡ ನೂರು ವರ್ಷ ಎಲ್ಲ ಸಾವಿರಾರು ವರ್ಷ ಇರಾಕ್ ಬಂದೀವಂತ ಭ್ರಮ ತುಂಬ್ಯದ. ಆದ್ರೆ ಅವ್ರು ಹೇಳ್ತಾರ, ಜಗತ್ತ ಇರುವುದಿಲ್ಲ, ಮತ್ತು ನಾವಿರೋದು ಎದ್ರಾಗ ಜಗತ್ತಿನೊಳಗೆ. ಜಗತ್ತಿರೋದಿಲ್ಲ ಅಂದ್ರೆ ನಾವಿರಕ್ಕೆ ಸಾಧ್ಯದ ಏನು? ಯಾರೂ ಖಾಯಮಾಗಿರೋದಿಲ್ಲ. ಅದಕ್ಕೆ ಎಲ್ಲವೂ ಕ್ಷಣಿಕದ ತಿಳಿದು ನೋಡಿ ಒಂದಿಷ್ಟು ಬಾಳಿ ಬದುಕಂತ ಬುದ್ಧ ಅತ್ಯದ್ಭುತ ಮಾತನ್ನು ಆಡಿದ. ಮುಂದ ಮಹಾವೀರ ಬಂದ, ಒಂದು ಚಲೋ ಮಾತು ಹೇಳಿದ ಪುಣ್ಯಾತ್ಮ. ಏನಂದ? ಅಹಿಂಸಾ ಪರಮೋ ಧರ್ಮಂದ. ನೋಡು, ಯಾರಿಗೂ ಹಿಂಸೆ ಮಾಡಾಕ ಹೋಗಬೇಡ. ಇನ್ನೊಬ್ಬರ ಕಣ್ಣಿನೊಳಗ ನೀರು ತರಿಸುವಂತಹ ಕಾರ್ಯಗಳನ್ನಾಗಲಿ ಮಾತುಗಳನ್ನಾಗಲಿ ಆಡಾಕ ಹೋಗಬೇಡ. ಯಾರಿಗೂ ಚಿತ್ರಹಿಂಸೆಯನ್ನು ಕೊಡಬೇಡ. ಮನುಷ್ಯ ಇರಲಿ, ಪ್ರಾಣಿ ಇರಲಿ, ಪಶು ಇರಲಿ, ಪಕ್ಷಿಗಳೇ ಇರುವಲ್ಲಿ ಬ್ಯಾಕ ಯಾರಿಗೂ ನೋವು ಮಾಡಾಕ ಹೋಗಬೇಡ. ಇನ್ನೊಬ್ಬರಿಗೆ ನೋವು ಮಾಡಲಾರ್ದಂಗೆ ಬದುಕಿಬಿಟ್ರೆ ಸಾಕು, ಅದೇ ನಿಜವಾದ ಶ್ರೇಷ್ಠ ಧರ್ಮ ಆಗ್ತದ. ಅದಕ್ಕೆ ನೀ ಏನು ಮಾಡು, ಅಹಿಂಸಾವಾದಿಯಾಗಿ ಬದುಕಬೇಕೇ ಹೊರತು ಹಿಂಸೆ ಮಾಡ್ಕೋತ ಬದುಕಬಾರದು. ಕೆಲವರು ಬದುಕ್ತಿರ್ತಾರೆ, ಇನ್ನೊಬ್ಬರಿಗೆ ತ್ರಾಸು ಕೊಟ್ಟಾಗನ ಅವ್ರಿಗೆ ಉಂಡಿದ್ದು ರುಚಿ ಬರ್ತದೆ, ಮಲ್ಕೊಂಡ್ರೆ ನಿದ್ರೆ ಹತ್ತದ. ಅಂದ್ರೆ ಅವ್ರದ್ದು ಜೀವನ ಅಂದ್ರೇನು? ಇನ್ನೊಬ್ಬರಿಗೆ ನೋವು ಕೊಡೋದು, ಇನ್ನೊಬ್ಬರಿಗೆ ತ್ರಾಸು ಕೊಡೋದು. ಹೀಗೆ ಮಾಡಿದ್ರನ ಅವ್ರ ಬದುಕಿನೊಳಗೆ ಸಂತೋಷ, ಸಂಭ್ರಮ, ಸಡಗರ ತುಂಬಿರ್ತದಂತ ಭ್ರಮೆಯೊಳಗೆ ಮುಳುಗಿ ಬದುಕ್ತಿರ್ತಾರೆ. ಆದ್ರೆ ಮಹಾತ್ಮರು ಮಹಾನುಭಾವಿಗಳಂತಾರ, ನಿಜವಾದ ಧರ್ಮ ಇನ್ನೊಬ್ಬರಿಗೆ ಹಿಂಸೆ ಕೊಡೋದಲ್ಲ, ಇನ್ನೊಬ್ಬರಿಗೆ ತ್ರಾಸು ಕೊಡೋದಲ್ಲ, ದುಃಖ ಕೊಡೋದಲ್ಲ. ನಿಜವಾದ ಧರ್ಮ ಅಂದ್ರೇನು? ಸಣ್ಣ ಪ್ರಾಣಿಯಾಗಿರ್ತಕ್ಕಂಥ ಇರುವೆಯಿಂದ ಹಿಡ್ಕೊಂಡು ದೊಡ್ಡ ಗಾತ್ರದ ಪ್ರಾಣಿಯಾಗಿರ್ತಕ್ಕಂಥ ಆನೆವರೆಗೂ ಸಹಿತ ಯಾರಿಗೂ ನೋವು ಮಾಡಲಾರ್ದಂಗೆ ಬದುಕುವುದೇ ನಿಜವಾದ ಮನುಷ್ಯ ಧರ್ಮ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಹಾಗೆ ಒಂದಿಷ್ಟು ಬದುಕೋದು ಮನುಷ್ಯ, ಅದನ್ನು ಹೇಳಾಕತ್ಯಾರವರು ಮಹಾವೀರರು. ಅಹಿಂಸಾ ಪರಮೋ ಧರ್ಮ. ಯಾರು ಯಾಕಿರುವಲ್ರಕ ನೋವು ಕೊಡಬೇಡ. ಈಗ ಮನೆಯೊಳಗೆ ಅತ್ತೆ ಅಂತಿರ್ತಾಳ, ಸೊಸಿ ಅಂತಿರ್ತಾಳ.
ನಿಮ್ಮೂರಾಗ ಹೇಗದರೋ ಏನೋ ಗೊತ್ತಿಲ್ಲ, ಅತ್ತಿ ಸೊಸ್ತ್ಯಾರ ಮಂದಿ ಊರ ಕತಿ ಇದು. ಒಬ್ಬೊಬ್ಬ ಅತ್ತಿಗಳು ಹಿಂಗಿರ್ತಾರಲ್ಲ, ಸೊಸಿನ ಮನ್ಯಾಗ ಕೂತ್ರು ಕೂಡುಗೊಡೋದಿಲ್ಲ, ನಿಂತ್ರೆ ನಿಲ್ಲುಗೊಡೋದಿಲ್ಲ, ಅಟ್ಟು ಹಿಂಸೆ ಕೊಡ್ತಿರ್ತಾರೆ. ಎಷ್ಟೋ ಜನ ಜಗತ್ತಿನೊಳಗೆ ಸೊಸೆಯಂದಿರು ಗಂಡನ ತ್ರಾಸಿಗೆ ಅತ್ತಿ ಕೊಡುವಂಥ ಕಾಟಕ್ಕೆ ಏನು ಮಾಡ್ಯಾರ, ಮಾಡಬಾರದ್ದು ಮಾಡಿ ಜೀವನ ಕಳ್ಕೊಂಡವ್ರು ಇಲ್ಲೇನು ಜಗತ್ತಿನೊಳಗೆ ಅದಾರ. ಅದಕ್ಕೆ ನಮ್ಮ ಮನೆಯೊಳಗೆ ಜಗಳ ಆಗಬಾರ್ದು, ಮನಸ್ತಾಪಗಳಾಗಬಾರದು, ನಮ್ಮ ಮನೆ ಸ್ವರ್ಗ ಇದ್ದಂಗೆ ಇರ್ಬೇಕಂದ್ರೆ ಭಾಳ ಏನು ಶಾಸ್ತ್ರ ಪುರಾಣ ಪುಣ್ಯಕಥೆ ಇವನ್ನ ತಿಳ್ಕೊಬೇಕಂತೇನಿಲ್ಲ, ಭಾಳ ಸರಳ ಅದ. ಈಗ ಬಂದಿರತಕ್ಕಂಥ ಸೊಸೆಯನ್ನು ಒಂದು ಮನೆ ಬಿಟ್ಟು ಒಂದು ಮನೆ ಬಿಟ್ಟು ಬರೋದಂದ್ರೆ ಸಾಮಾನ್ಯ ಏನು? ಅಲ್ಲಿ ತಂದೆ ತಾಯಿಗಳನ್ನು ಬಿಟ್ಟಿರ್ತಾರ, ಅಣ್ಣ ತಮ್ಮಂದಿರನ್ನು ಬಿಟ್ಟಿರ್ತಾರ, ಬಂಧು ಬಾಂಧವರನ್ನು, ತವರು ಮನೆಯ ಸ್ವರ್ಗ ಸಿರಿ ಸಂಪತ್ತನ್ನೇ ತ್ಯಾಗ ಮಾಡಿ ಬರೀ ಏಕಶ್ಚಿತ ಮೂರು ಗಂಟೆ ಹಾಕಿರ್ತಾನಿವ. ಇವ ಏನಾರ ಗುಡ್ಡ ಕಿತ್ತು ಗುಡ್ಡ ಇಟ್ಟಿರ್ತಾನ, ಮೂರು ಗಂಟೆ ಹಾಕಿರ್ತಾನ. ಮೂರು ಗಂಟೆ ಹಾಕಿದ್ದರ ಪರಿಣಾಮ ಒಬ್ಬ ಹೆಣ್ಮಗಳು ಇಷ್ಟೆಲ್ಲ ತ್ಯಾಗ ಮಾಡಿ ಗಂಡನೇ ಶಿವನೆಂದು ಗಂಡನೇ ಗುರುವೆಂದು ನಂಬಿ ಬಂದಿರ್ತಾಳ. ಮತ್ತಂಥ ಬಂದ ಹೆಣ್ಮಗಳಿಗೆ ಕಷ್ಟದೊಳಗೆ ಸುಖದೊಳಗೆ ಹೆಜ್ಜೆಯೊಳಗೆ ಹೆಜ್ಜೆ ಇಟ್ಟು ಕೈಯೊಳಗೆ ಕೈ ಬೆರೆಸಿ ಎಲ್ಲದರೊಳಗೂ ಭಾಗಿ ಆಗತಾಳ ಅಂದ ಬಳಿಕ ಯಾಕೆ ಹೆಣ್ಮಕ್ಳಿಗೆ ತ್ರಾಸು ಕೊಡೋದು, ಯಾಕೆ ಚಿತ್ರಹಿಂಸೆ ಕೊಡೋದು, ಕೊಡಬಾರದು. ಹೀಗ ಇಷ್ಟೆಲ್ಲ ತ್ಯಾಗ ಮಾಡಿ ಬಂದಿರ್ತಾರಂದ ಬಳಿಕ ಅವ್ರನ್ನ ಹೇಗೆ ನೋಡ್ಕೋಬೇಕು ಅತ್ತೆ ಅದಕ್ಕೆ ಅಂತ ಕೇಳಿದ್ರೆ, ತನ್ನ ಉದರದಲ್ಲಿ ತನ್ನ ಹೊಟ್ಟೆಯೊಳಗೆ ಹುಟ್ಟಿದ ಮಗಳನ್ನು ಎಷ್ಟು ಪ್ರೀತಿ ಮಾಡ್ತಿರ್ತಾಳಲ್ಲ, ಎಷ್ಟು ತನ್ನ ಮಗಳಿಗೆ ಜೀವ ಮಾಡ್ತಿರ್ತಾಳಲ್ಲ, ಹಾಗೆ ಬಂದು ಸೊಸೆಯನ್ನು ನೀನು ಸೊಸೆಯಲ್ಲ, ನೀನು ನನಗೂ ಒಬ್ಬಾಕೆ ಮಗಳಿದ್ದಂಗಂತ ಇಟ್ಟು ತಿಳ್ಕೊಂಡ್ರೆ ಸಾಕು, ಸೊಸಿ ನೂರು ವರ್ಷ ಮಗಳಕ್ಕಿಂತ ಹೆಚ್ಚಾಗಿ ಜೋಪಾಸನ ಮಾಡ್ತಾಳ. ಮತ್ತು ಸೊಸಿ ಆದಾಕಿನೂ ಹಿಂಗೆ ತಿಳ್ಕೊಬೇಕು, ಅತ್ತೆಟ್ಟ ತಿಳ್ಕೊಂಡ್ರೆ ಆಗೋದಿಲ್ಲ. ಸೊಸಿನೂ ತಿಳ್ಕೊಬೇಕು. ಏನಂತ ತಿಳ್ಕೊಬೇಕು? ನೀನು ನಮ್ಮ ಅತ್ತೆಲ್ಲ, ಮತ್ತೇನು ಮುಂದಿಂದು? ಹಾಂ, ನಾವೇನೋ ಬೇರೆ ತಿಳ್ಕೊಂಡ್ರಂತ ಮಾಡಿದ್ದೀವಿ. ನೀನು ಅತ್ತೆಲ್ಲ, ನೀನು ನನ್ನ ಹೆತ್ತ ತಾಯಿ ಇದ್ದಂಗಂತ ತಿಳ್ಕೊಂಡು ಪ್ರೀತಿ ಮಾಡಿದ್ದೇವೆ ಅಂದ್ರೆ ಯಾರ ಮನೆಯೊಳಗೂ ಜಗಳ ಆಗೋದಿಲ್ಲ, ಯಾರ ಮನಸ್ಸಿನೊಳಗೂ ಮನಸ್ತಾಪಗಳು ಮೂಡುವುದಿಲ್ಲ, ಮನೆ ಸ್ವರ್ಗ ಆಗ್ತದ.